ಕಾಲುಗಳು ಎರಡು ಗಾಲಿ ಕಂಡಯ್ಯ.
ಹ್ಞೂನ್ರಿ.
ಅಂದ್ರ ಶರಣರ ಒಂದು ವಿಚಾರ ಏನಪ್ಪಾ ಅಂದ್ರ, ಬಸವಾದಿ ಶಿವಶರಣರು
ಹ್ಮ್.
ವಿಚಾರ ಏನಪ್ಪಾ ಅಂದ್ರ, ಲೌಕಿಕವನ್ನು ಹೇಳ್ತಾ ಹೇಳ್ತಾ ಅಲೌಕಿಕವನ್ನು ಹೇಳ್ತಾರ.
ಹ್ಮ್.
ಲೌಕಿಕ ಅಂದ್ರ ಸಂಸಾರ.
ಹ್ಮ್.
ಸಂಸಾರದ ವಿಷಯಗಳನ್ನ ಹೇಳ್ತಾ ಹೇಳ್ತಾ ಪಾರಮಾರ್ಥದ ಕಡೆ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ನಾವು ಯಾವಾಗ್ಲೂ ಸಂಸಾರದ ಮೇಲೆ ಇರುವಷ್ಟು ಅಭಿರುಚಿ ನಮ್ಗ ಪಾರಮಾರ್ಥದ ಮೇಲೆ ಬಹುತೇಕ ಜನರಿಗೆ ಇರುವುದಿಲ್ಲ.
ಹ್ಞೂನ್ರಿ.
ಈ ಸಂಸಾರದ ವಿಷಯ ಅಂತಂದ್ರೆ ನಾವು ಬಹಳ ಲಕ್ಷ್ಯ ಕೊಟ್ಟು ಕೇಳ್ತೀವಿ, ಗಮನ ಕೊಟ್ಟು ಕೇಳ್ತೀವಿ, ಮೈ ಮರೆತ್ ಕೇಳ್ತೀವಿ.
ಹಾನ್ರಿ.
ಏ ಅವ್ರ ಮನೆ ನೋಡಿ ಏನ್ ಹಿಂಗಾತು, ಅವ್ರ ಮನೆ ನೋಡಿ ಏನ್ ಹಿಂಗಾತು, ಅವ್ರ ನೋಡು ಹಂಗ್ ಬಂದಿದ್ರು, ಹೌದಾ ಹೌದಾ, ಎಲ್ಲ ಅಕ್ಕಪಕ್ಕದೆಲ್ಲ ಮರ್ತಿರ್ತೀವಿ ನಾವು.
ಹ್ಮ್. ಹಾನ್ರಿ.
ಆದ್ರ ಅದೇ ಪಾರಮಾರ್ಥವನ್ನು ಕೇಳ್ಬೇಕಾಗಿತ್ತಂದ್ರ ನಿಮಗ್ ಯಾರ್ಯಾರಿಗೆ ಮನ್ಯಾಗ ನಿದ್ದೆ ಬರಂಗಿಲ್ಲ ಅವರೆಲ್ಲ ನನ್ ಪುರಾಣಕ್ ಬರ್ರಿ.
ಹ್ಮ್ ಹ್ಮ್ ಹ್ಮ್.
ಯಾರ್ಯಾರಿಗೆ ಗುಳ್ಗಿ ತಗೊಂಡ್ರು ನಿದ್ದೆ ಬರಂಗಿಲ್ಲ ಅವ್ರು ಬಂದ್ ಇಲ್ಲಿ ಪುರಾಣಕ್ ಕೂಡ್ರಿ.
ಹ್ಮ್ ಹ್ಮ್.
ನಿಮಗ್ ಹೇಳೋದ್ ಬೇಡ, ಕೇಳೋದ್ ಬೇಡ, ತಾನ ನಿದ್ದೆ ಬರುತ್ತೆ.
ಹಾನ್ರಿ.
ಧಾರಾವಾಹಿ ನೋಡುವಾಗ ನಿದ್ದೆ ಬರುದಿಲ್ಲ ನಿಮಗ.
ಹೌದ್ರಿ.
ಆಕಳಿಕೆ ಬರುದಿಲ್ಲ ನಿಮಗ.
ಹೌದ್ರಿ.
ನಿಮ್ ಮನೆಯಿಂದ ಸಂಪತ್ತು ನಿಮ್ಮನ್ನ ಲೂಟಿ ಮಾಡ್ಕೊಂಡು ಹೋದ್ರು ನಿಮಗ್ ಗೊತ್ತಾಗಿಲ್ಲ.
ಹೌದ್ರಿ.
ಇಲ್ಲಿ ಪುರಾಣಕ್ ಬರೋಣ ಎಂಟಾತಲ್ರಿ, ಇನ್ನ ಮುಗ್ಸವಲ್ರಿ ಪುರಾಣ.
ಹ್ಮ್ ಹ್ಮ್.
ಬಾಳ ಹೇಳ್ತಾರ್ರಿ ಇವ್ರು, ಟೈಮ್ ಇದು ಇರ್ಬೇಕು, 9 ಬಿಟ್ಟು ಬಿಡ್ಬೇಕ್ರಿ ನಮಗ್ ಹೋಗಾಕ್ ಇದಾಕ. ಹಾ, ಇಲ್ಲಿ ಟೈಮ್ ಹಾಕ್ತಿರಿ ನಮಗ.
ಹ್ಮ್ ಹ್ಮ್.
ನಿಮ್ ಮನಿ ವಿಷಯ, ನಿಮ್ ಸಂಸಾರದ ವಿಷಯ, ಏ ಇಲ್ರಿ ಬಾಳ ತಾತ ಇದನ್ನ ಮಾತಾಡೋದ್ ಸಾಕ್ ಬಿಡೋಣ ಅಂತ ಅಂದಿರೇನು ಒಬ್ರ ಇದುವರೆಗೆ?
ಅನ್ನಲ್ರಿ.
ಹಾ ನೋಡ್ರಿ, ಹಂಗ ಇಲ್ಲಿ ಏನ್ ಹೇಳಕತ್ತಾರ ಅಂದ್ರ ಲೌಕಿಕವನ್ನ ಹೇಳ್ಕೊಂತ ಹೇಳ್ಕೊಂತ ಅಲೌಕಿಕದ ಕಡೆ ಕರ್ಕೊಂಡ್ ಹೋಗ್ತಾರ ಅವ್ರು.
ಹ್ಮ್ ಹ್ಞೂನ್ರಿ.
ಕಾಲುಗಳೆರಡು ಗಾಲಿ ಕಂಡಯ್ಯ.
ಹ್ಞೂನ್ರಿ.
ಈ ದೇಹಕ್ಕ ಗಾಲಿ ಯಾವ್ದಪ್ಪ ಅಂದ್ರ ಕಾಲು.
ಹ್ಞೂನ್ರಿ.
ಅವ ಗಾಲಿ ಇದ್ದಂಗ.
ಹೌದ್ರಿ.
ದೇಹಕ್ಕ ಗಾಲಿ ಅಂದ್ರ ಕಾಲು.
ಹ್ಮ್.
ಹಂಗ ಬಂಡಿಗೆ ಕಾಲ್ ಅಂದ್ರ ಗಾಲಿ.
ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ.
ಆಮೇಲೆ ವಾಹನಕ್ಕ ಕಾಲ್ ಅಂದ್ರ ಗಾಲಿ.
ಹಾನ್ರಿ.
ಇವೆಲ್ಲ ಅದಕ್ಕ ಕಾಲವು.
ಹಾನ್ರಿ.
ನಮ್ಮ ಕಾಲದಲ್ಲ ಇವು ಗಾಲಿ.
ಹೋ ಹೋ ಹೋ.
ಇವು ಎರಡು ಬೇಕರಿ.
ಹ್ಮ್ ಹ್ಮ್.
ಎರಡು ಇಲ್ಲಾರ್ದ ಜೀವನ ನಡೆಯೋದೇ ಇಲ್ಲ.
ಹಾನ್ರಿ.
ಜನನ ಮರಣ, ಹುಟ್ಟು ಸಾವು,
ಹಾನ್ರಿ. ಹ್ಞೂನ್ರಿ.
ವಿದ್ಯಾವಂತ ಅವಿದ್ಯಾವಂತ, ಗುರು ಶಿಷ್ಯ, ಸತಿ ಪತಿ, ತಂದೆ ಮಗ, ಭೂಮಿ ಆಕಾಶ, ಶ್ರೀಮಂತ ಬಡವ, ಪಂಡಿತ ಪಾಮರ,
ಹಾನ್ರಿ. ಹ್ಞೂನ್ರಿ. ಹಾನ್ರಿ. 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 ಹಾನ್ರಿ.
ಹೆಣ್ಣು ಗಂಡು,
ಹ್ಞೂನ್ರಿ.
ಹೀಗ ಹಿಂಗೆ ಬಹಳ ಇರ್ತಾವ.
ಹ್ಮ್ ಹ್ಞೂನ್ರಿ.
ಎರಡು ಬೇಕ.
ಹಾನ್ರಿ.
ಎರಡು ಇಲ್ಲದೆ ಈ ಜಗತ್ತೇ ಇಲ್ಲ. ದೇವರು ಭಕ್ತ
ಹಾ ಹ್ಞೂನ್ರಿ.
ಬೇಕ, ಬಿತ್ತ ಒಬ್ಬ ಬೇಕು, ಬಿತ್ತಿಸ್ಕೊಳ್ಳೋದೊಂದ್ ಬೇಕು.
ಹಾ ಹಾನ್ರಿ.
ಎರಡು ಇಲ್ಲದೆ ಇಲ್ಲವೇ ಇಲ್ಲ ಅಂತ ತಿಳ್ಕೊರಿ ನೀವು, ಒಟ್ಟ ಜಗತ್ತ ಇಲ್ಲ ಅಂತ ತಿಳ್ಕೊರಿ ನೀವು.
ಹೌದ್ರಿ.
ನೋಡುವ ನೋಟಕ್ಕೆ ಕಣ್ಣುಗಳು ಎರಡು,
ಹಾನ್ರಿ.
ಕೇಳುವ ಶಬ್ದಕ್ಕೆ ಕಿವಿಗಳು ಎರಡು, ಮಾಡುವ ಮಾಟಕ್ಕೆ ಕೈಗಳೆರಡು, ಓಡುವ ಓಟಕ್ಕೆ ಕಾಲುಗಳು ಎರಡು, ಕೂಡುವ ಕೂಟಕ್ಕೆ ದೇಹಗಳು ಎರಡು.
ಹ್ಞೂನ್ರಿ. ಹ್ಮ್. ಹ್ಮ್. ಹ್ಮ್ ಹ್ಮ್.
ಹಾಗೆ ಅಂತರಂಗ ಬಹಿರಂಗ,
ಹಾನ್ರಿ.
ಇದು ಎರಡು ಇರುದರಿ. ಹಂಗ ಈ ದೇಹಕ್ಕೆ ಎರಡು ಗಾಲಿದಾವ.
ಹ್ಮ್ ಹ್ಮ್.
ಆ ಗಾಲಿ ಯಾವಪ್ಪ ಅಂದ್ರ ಕಾಲು.
ಹ್ಮ್ ಹ್ಮ್.
ಇವು ಏನಪ್ಪಾ ಅಂತಂದ್ರ ಎರಡು ಹೊಂದಾಣಿಕೆಯಿಂದ ಹೋಗ್ಬೇಕು.
ಹ್ಮ್.
ಒಂದು ಬಲಗಾಲ ಮುಂದೆ ಹೋತು, ಎಡಗಾಲ ಹಿಂದಾಗತ್ತ.
ಹ್ಮ್.
ಎಡಗಾಲ ಮುಂದೆ ಹೋದಾಗ ಬಲಗಾಲ ಹಿಂದಾಗತ್ತ.
ಹೌದ್ರಿ.
ಒಂದ್ ಕೈ ಮುಂದೆ ಹೋದ್ಕೊ ಒಂದ್ ಕೈ ಹಿಂದಾಗತ್ತ.
ಹೌದ್ರಿ.
ಏ ನಾವ್ ಒಟ್ಟಿಗೆ ನಡಿಯೋಣಪ್ಪ, ನಾವ್ ಕೈ ಬೀಸ್ಬೇಡ ಅಂತಂದ್ರ
ನಿಂದ್ರಲ್ರಿ ಅವ್ರು.
ನಿಂದ್ರಂಗಿಲ್ಲ, ನಿಂಗ್ ನಡ್ಯಾಕ ಬರುದಿಲ್ಲ. ನೀ ಅನಾಥರ ಸಿನಿಮಾದಾಗ ಉಪೇಂದ್ರ ಮಾಡ್ದಂಗ ಮಾಡ್ಬೇಕಾಗತ್ತ.
ಹಾ. ಹ್ಮ್.
ಅದಕ್ಕ ಒಂದು ಮುಂದ್ ಹೋದ್ಕೊಳ್ಳ ಒಂದ್ ಹಿಂದ್ ಹೋಗುತ್ತೆ.
ಹಾ. ಹ್ಮ್ ಹ್ಮ್.
ಅಂದ್ರ ಅವುಗಳಲ್ಲಿ ಸಹಕಾರ ಐತಿ, ಅವುಗಳಲ್ಲಿ ತಿಳುವಳಿಕೆ ಐತಿ.
ಹ್ಮ್ ಹ್ಮ್.
ಎಡಗಾಲ ಮುಂದ್ ಹೋದಾಗ ಬಲಗಾಲಕ್ಕ ನಾ ಹಿಂದದೀನಿ ಅನ್ನುವಂತ ಭಾವನೆ ಇಲ್ಲ.
ಹ್ಞೂನ್ರಿ.
ಬಲಗಾಲ ಮುಂದ್ ಹೋದಾಗ ಎಡಗಾಲ ನಾ ಹಿಂದುಳಿದ್ನಲ್ಲಪ್ಪ ಅಂತ ಅದಕ್ಕೇನು ಇಲ್ಲ.
ಹೌದ್ರಿ.
ಇಲ್ಲ, ನೀ ಒಂದ್ ಕ್ಷಣ ನೀ ಮುಂದ್ ಹೋಗು, ಒಂದ್ ಕ್ಷಣ ನಾ ಮುಂದ್ ಹೋಗ್ತೀನಿ, ಹಂಗ ಹಿಂದ ಮುಂದ ಆದ್ರ ನಾವು ಮುಂದ್ ಹೋಗಕ್ ಬರುತ್ತಾ.
ಹ್ಞೂನ್ರಿ.
ನಾವು ಇಬ್ರು ಒಟ್ಟೊಟ್ಟಿಗೆ ಅಂತಂದ್ರ ಆಗುದಿಲ್ಲ.
ಹ್ಮ್ ಹ್ಞೂನ್ರಿ.
ಈ ದೇಹಕ್ಕೆ ಕಾಲುಗಳೇ ಗಾಲಿಗಳು, ಅವು ಎರಡು ಚೆನ್ನಾಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಞೂನ್ರಿ.
ಆಮೇಲೆ ಈ ದೇಹವನ್ನು ಹೊತ್ಕೊಂಡ ನೋಡ್ರಿ ಅವು.
ಹ್ಮ್.
ಈ ದೇಹ ಅನ್ನೋದೇನೈತಲ್ಲ, ಇದು ತುಂಬಿದ ಬಂಡಿರಿ ಇದು.
ಹ್ಮ್ ಹ್ಮ್.
ಇದ್ರೊಳಗೆ ಏನೆಲ್ಲ ಐತ್ ನೋಡ್ರಿ.
ಹಾನ್ರಿ.
ಈ ಪ್ರಪಂಚವನ್ನ ಸುಧಾರಣೆ ಮಾಡೋ ಶಕ್ತಿನೂ ಇದ್ರೊಳಗ್ ತುಂಬಿಕೊಂಡೈತಿ, ಹಾಳು ಮಾಡೋ ಶಕ್ತಿನೂ ಇದ್ರೊಳಗೈತಿ.
ಹ್ಮ್ ಹ್ಮ್.
ಇದ್ರೊಳಗ ಭಯೋತ್ಪಾದಕ ಆಗುವಂತ ಶಕ್ತಿನೂ ಐತಿ, ಸಮಾಜದ ಸುಧಾರಕ ಆಗುವಂತ ಶಕ್ತಿನೂ ಐತಿ.
ಹೌದ್ರಿ.
ಏನೆಲ್ಲ ಕೊಡುಗೆಯನ್ನು ಕೊಟ್ಟು ಹೋಗುವಂತಹ ತಾಕತ್ತು ಐತಿ, ಹಾಳು ಮಾಡಿ ಹೋಗುವಂತ ತಾಕತ್ತು ಐತಿ.
ಹ್ಮ್ ಹ್ಮ್ ಹ್ಮ್.
ಇದು ತುಂಬಿದ ಬಂಡಿರಿ, ಇದ್ರೊಳಗೆ ಎಂತದ ಐತ್ರಿ,
ಹ್ಮ್ ಹ್ಮ್.
ಏನ್ ಜ್ಞಾನ ಐತ್ರಿ, ಏನ್ ಸುದ್ದಿ, ಅಬಾಬಾಬಾಬಾ, ಏನಿಲ್ಲ ಹೇಳ್ರಿ ದೇಹದೊಳಗ.
ಹ್ಮ್.
ಏನ್ ಹೃದಯ ಐತಿ, ಏನ್ ಕಿಡ್ನಿ ಐತಿ, ಏನ್ ಲಿವರ್ ಐತಿ, ಎಂತ ಹೊಟ್ಟೆ ಐತಿ, ಎಂತ ಬಾಯಿ ಐತಿ, ಎಂತ ಕಣ್ಣು ಐತಿ.
ಹ್ಮ್ ಹ್ಮ್.
ಅದಕ್ಕ ಅವ್ರ ಏನಂದ್ರು, ತುಂಬಿದ ಬಂಡಿ ಕಂಡಯ್ಯ.
ಹ್ಮ್ ಹ್ಮ್ ಹ್ಮ್.
ಇದು ತುಂಬೈತ್ರಿ ಇದು. ನಾವು ಏನಂತೀವಿ, ಏನೈತಿ ಬಿಡ್ರಿ ಇದ್ರಾಗ ಅಂತೀವಿ.
ಹ್ಮ್ ಹ್ಮ್.
ಅಂದ್ರ ನಮಗ ದೇಹದ ಮಹತ್ವ ಗೊತ್ತಾಗಿಲ್ಲ, ಶರೀರದ ಮಹತ್ವ ಗೊತ್ತಿಲ್ಲ.
ಹ್ಮ್. ಹ್ಮ್.
ಈ ಶರೀರ ಬರ್ಬೇಕಾದ್ರನು ಎಂಥ ಪುಣ್ಯ ಮಾಡಿ ನಾವು ಅಲ್ರಿ.
ಹ್ಮ್ ಹ್ಮ್.
ಇದ್ರೊಳಗ ವಿಚಾರ ಮಾಡೋ ಶಕ್ತಿ ಐತಿ, ಅದ ನಾಯಿಗಿಲ್ಲ ಮತ್ತ ಬೇರೆ ಪ್ರಾಣಿಗಳಿಗಿಲ್ಲ.
ಹೌದ್ರಿ.
ಇದ್ರೊಳಗ ವಿಚಾರ ಮಾಡೋ ಶಕ್ತಿ ಐತಿ, ಯಾವ್ದು ಹೌದು ಯಾವ್ದಲ್ಲ, ಯಾವ್ದು ಸರಿ ಯಾವ್ದು ತಪ್ಪು, ಹಿಂಗ ವಿವೇಚನಾ ಮಾಡುವಂತ ಶಕ್ತಿ ಐತಿ ಇದಕ್ಕ.
ಹೌದ್ರಿ.
ಪರಮಾತ್ಮನ ಧ್ಯಾನ ಮಾಡೋ ಶಕ್ತಿ ಐತಿ ಇದಕ್ಕ.
ಹ್ಮ್ ಹ್ಮ್.
ಮತ್ತಿಂತ ಅಮೂಲ್ಯವಾದ ದೇಹವನ್ನ ಕೊಟ್ಟನವ, ಇದು ಬರ್ಬೇಕಾದ್ರೆ ಎಷ್ಟೋ ಜನ್ಮಗಳ ನಂತರ ಬಂದೈತಿ.
ಹ್ಮ್
ಯೇಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ಅಂದ್ರೆ
ಹ್ಮ್ ಹ್ಮ್
ಬಹಳ ದೇಹಗಳನ್ನ ದಾಟಿ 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 ಮನುಷ್ಯ ದೇಹಕ್ಕೆ ಬಂದೈತಿ. ಇದು ತುಂಬಿದ ಬಂಡಿರಿ.
ಹ್ಮ್ ಹ್ಮ್
ಇದರ ದೇಹವನ್ನು ಇಟ್ಟುಕೊಂಡು ಮಹಾದೇವಿ ಅಕ್ಕ ಮಲ್ಲಯ್ಯನ ಸಾಕ್ಷಾತ್ಕಾರ ಮಾಡ್ಕೊಂಡ್ರು.
ಹ್ಮ್ ಹ್ಮ್
ಇದೇ ದೇಹವನ್ನು ಇಟ್ಕೊಂಡು ಬಸವಣ್ಣವರು ಸಮಾಜ ಸುಧಾರಣೆ ಮಾಡಿದ್ರು.
ಹ್ಮ್
ದೇಹ ಇಲ್ಲ ಅಂದ್ರ ಏನು ಮಾಡಕ್ ಬರೋದಿಲ್ಲ.
ಹ್ಮ್ ಹ್ಮ್
ಅದಕ್ಕಿದು ದೇಹ ಎಂತದಪ್ಪ ಅಂದ್ರ ತುಂಬಿದ ಬಂಡಿರಿ ಇದು.
ಹ್ಮ್ ಹ್ಮ್
ಬಂಡಿಯ ಹೊಡೆಯುವವರು ಮಾನಿಸರು, ಐವರು ಮಾನಿಸರಾಗಬೇಕದು.
ಬಂಡೆಯ ಹೊಡೆಯುವವರು ಐವರು ಮಾನಿಸರು.
ಐವರು ಅಂತಂದ್ರ 5 ಜನ ಅದಾರ. ಹೊರಗಡೆ ಇರುವಂತ ಬಂಡಿಯನ್ನ, ಹೊರಗಡೆ ಇರುವಂತಹ ಈ ಎತ್ತಿನ ಗಾಡಿ ಓಡ್ಸಾಕ ಒಬ್ಬನೇ ಬೇಕು. ಆದ್ರೆ ಈ ಬಂಡಿ ಓಡಿಸುವಂತವ್ರು 5 ಜನ ಅದಾರಂತ. ಅವು ಪಂಚ ಜ್ಞಾನೇಂದ್ರಿಯಗಳು ಅಂತ ಕರೀತಾರ ಅವ್ರಿಗೆ.
ಯಾವ್ಯಾವ?
ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ.
ಚರ್ಮ, ಪಂಚ ಜ್ಞಾನೇಂದ್ರಿಯಗಳು.
ಪಂಚ ಜ್ಞಾನೇಂದ್ರಿಯಗಳು. ತನ್ಮಾತ್ರೆಗಳಂದ್ರೆ ಅವು ಬೇರೆ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತ ಕರೀತಾರೆ. ಪಂಚ ಜ್ಞಾನೇಂದ್ರಿಯಗಳು ಕಣ್ಣು, ಮೂಗು,
ಕಿವಿ,
ಕಿವಿ, ನಾಲಿಗೆ, ಚರ್ಮ.
ಚರ್ಮ.
ನೋಡ್ರಿ, ಕಣ್ಣು ಮಾಡುವಂತದ್ದು ಕಿವಿ ಮಾಡೋದಿಲ್ಲ, ಕಿವಿ ಮಾಡೋದು ಮೂಗ್ ಮಾಡಂಗಿಲ್ಲ, ಮೂಗ್ ಮಾಡೋದು ನಾಲ್ಗೆ ಮಾಡೋದಿಲ್ಲ, ನಾಲ್ಗೆ ಮಾಡುವಂತದ್ದು ಚರ್ಮ ಮಾಡೋದಿಲ್ಲ.
ಹೌದ್ರಿ. ಹೌದ್ರಿ. ಹ್ಮ್ ಹ್ಮ್
ಈ ಬಂಡಿ ಓಡಿಸೋರು 5 ಜನ ಅದಾರ. ಇವ್ರು ಒಬ್ರಿಗೊಬ್ರು ಸಮ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವರವರ ವೃತ್ತಿಗಳು, ಅವರವರ ಕೆಲಸಗಳು, ಅವರವರದ್ದು ಬೇರೆನ ಅದಾವ.
ಹೌದ್ರಿ.
ಕಣ್ಣಿಂದು ನೋಡೋದು, ಕಿವಿದು ಕೇಳೋದು, ನಾಲ್ಗಿದು ರುಚಿ ನೋಡೋದು, ಚರ್ಮದ್ದು ಸ್ಪರ್ಶ ಮಾಡೋದು, ಮೂಗಿಂದು ಆಘ್ರಾಣಿಸೋದು. ಮತ್ತೆ ಇವು ಏನೇನು ಮಾಡ್ಬೇಕಾಗಿದೆ ಅದನ್ನ ತಿಳ್ಕೊಬೇಕು ನೀನು. ನೀನು ತಿಳಿದುಕೊಳ್ಳದೇನೆ ಹಾಗೆ ನೀನ್ ಏನಾದ್ರೂ ಓಡ್ಸಕ್ ಹೋದೆ ಅಂದ್ರ ಈ ಬಂಡಿ ಮುರಿತೈತಿ. ಕಿವಿಯಿಂದ ಮಹಾತ್ಮರ ನುಡಿ ಕೇಳಬೇಕು, ಮೂಗಿನಿಂದ ಪರಮಾತ್ಮನಿಗೆ ಅರ್ಪಿಸುವಂತ ಸುಗಂಧ ಧೂಪ ದೀಪಾದಿಗಳ ವಾಸನೆಯನ್ನು ಆಘ್ರಾಣಿಸಬೇಕು, ನಾಲಿಗೆಯಿಂದ ಶಿವನಾಮ ಸ್ಮರಣೆ ಬರ್ಬೇಕು, ಕುಮಾರೇಶನ ಪ್ರಸಾದ ಸ್ವೀಕಾರ ಮಾಡ್ಬೇಕಿದ ನಾಲಿಗೆ. ಕೈಗಳಿಂದ, ಇದು ಕಣ್ಣುಗಳಿಂದ ಪರಮಾತ್ಮನ್ ನೋಡ್ಬೇಕು, ಇದನ್ನ ಲಿಂಗ ನೋಡ್ಬೇಕು ನೀನು. ಲಿಂಗ ನೋಡ್ಬೇಕು, ಲಿಂಗವನ್ನ ಪೂಜೆ ಮಾಡಿ ಲಿಂಗದ ಸ್ವರೂಪಿಗಳಾಗಿರುವಂತ ಪುಟ್ಟರಾಜ್ ಗುರುಗಳು ನೋಡ್ಬೇಕು ನೀನು, ಪಂಚಾಕ್ಷರ ಗವಾಯಿಗಳು ನೋಡ್ಬೇಕು ನೀನು, ಶಿವಕುಮಾರ್ ಅಜ್ಜಾರ್ ನೋಡ್ಬೇಕು, ಕುಮಾರ್ ಅಜ್ಜಾರ್ ನೋಡ್ಬೇಕು. ಅವ್ರು ನಡೆದಾಡಿದ ಪುಣ್ಯ ಕ್ಷೇತ್ರ ನೋಡಕ್ ಕಣ್ಣು ಬಂದ ಹೊರತು ಇಲ್ಲೆಲ್ಲೆಲ್ಲ ಸಂಧ್ಯಾಗ ಹೋಗೋರು ನೀವ್ರು ನೋಡುದು ಬೆಳ್ತಾನ ಮೊಬೈಲ್ ನೋಡಕ್ ಬಂದಿಲ್ಲ ನಿನ್ನ ಕಣ್ಣು.
ಬಲ್ಲ ಕಣ್ಣು ನೋಡ್ರಿ, ಕಣ್ಣು ಇಲ್ಲಾರ್ದವ್ರು ಲಿಂಗ ಪೂಜೆ ಮಾಡ್ಕೊಂಡ್ರು, ಕಣ್ಣಿದ್ದು ನೀವೇನ್ ಮಾಡ್ಕೊಳಕತ್ತೀರಿ?
ಹೌದೌದು.
6-6 ತಾಸ ಮಾಡ್ಕೊಂಡ್ರು ಅಂತ ನಾವ್ ಹೇಳ್ತೀವಿ, ನಾವ್ ಕೇಳ್ತೀವಿ, ನಾವ್ ನೋಡೀವಿ. ಅವ್ರ ಗುರುಗಳು ಅದನ್ನ ಮಾಡಿದ್ರ, ಕಣ್ಣ ಇದ್ದಿದ್ದಿಲ್ಲ ಅವ್ರಿಗೆ, ಹುಟ್ಟು ಕೂಡ್ರ ಅವ್ರು.
ಹಾನ್ರಿ.
ಮತ್ತ ಕಣ್ಣಿಲ್ಲಾರ್ದವ್ರ ಲಿಂಗ ಪೂಜೆ ಮಾಡ್ಕೊಂತಾರ, ನಿಮ್ಗೆ ಏನಾಗಿರ್ಬೇಕು ದಾಡಿ?
ಹೌದ್ರಿ.
ನಿಮ್ ಕಣ್ಣು ಕೊಟ್ಟಿದ್ದ ತಪ್ಪಾತಲ್ ದೇವ್ರು.
ಹೌದೌದ್ರಿ.
ನೀವು ದೇವ್ರ ಕೊಟ್ಟ ಕಣ್ಣಿನಿಂದ ಏನ್ ಮಾಡಾಕತ್ತೀರಿ, ದೇವ್ರ ಕೊಟ್ಟ ಮೂಗಿನಿಂದ ಏನ್ ಮಾಡಾಕತ್ತೀರಿ, ದೇವ್ರ ಕೊಟ್ಟ ಕಿವಿಯಿಂದ ಏನ್ ಕೇಳಾಕತ್ತೀರಿ, ದೇವ್ರ ಕೊಟ್ಟ ನಾಲ್ಗೆಯಿಂದ ಏನ್ ಮಾತಾಡಕತ್ತೀರಿ? ಅದಕ್ಕ ಇವುಗಳನ್ನ ಅರ್ಥ ಮಾಡ್ಕೊಂಡ್ ನೀನು ಬದುಕ್ಲಿಲ್ಲ ಅಂದ್ರ ಬಂಡಿ ಮುರಿದಿತ್ತು ಅಂದ್ರೆ ಎದಕ್ಕೂ ಬರ್ಲಿಲ್ಲ ಇದು. ನಾಲ್ಗೆ ಪ್ರಯೋಜನ ಆಗ್ಲಿಲ್ಲ. ಅದಕ್ಕ ಜಠರದಾಶಿಮಾರ್ ಏನ್ ಹೇಳಿದ್ರು, ಕಣ್ಣು ಮೀಸಲು ಶಿವನ ಅಂದ್ರು. ಕಿವಿ ಮೀಸಲು, ಕೈ ಮೀಸಲು, ನಾಲಿಗೆ ಮೀಸಲು, ಮೂಗು ಮೀಸಲು, ಇವೆಲ್ಲ ಮೀಸಲಿಡ್ಬೇಕು ನೀನು. ಶಿವನ ಕೇಳಾಕ್ ಮೀಸಲು, ಶಿವ ನುಡಿಯನ್ ನುಡಿಯಾಕ್ ಮೀಸಲು, ಶಿವನ ಆರಾಧನೆಯೊಳಗ ಆಗ್ರಹಣಿಸೋದಕ್ ಮೀಸಲಿರ್ಬೇಕಿದು. ಬರೇ ಕಣ್ಣಿಂದ ಬರೇ ಸಂಸಾರನ ನೋಡಿದ್ನಿ, ಬರೀ ಹೆಂಡತಿನ ನೋಡಿದಿ, ಬರೀ ಮಕ್ಕಳನ್ನ ನೋಡಿದಪ್ಪ.
ಹೌದ್ರಿ.
ಅದನ್ ಬಿಟ್ಟು ಏನ್ ಬೇರೆ ಏನ್ ನೋಡಿದಪ್ಪ ನೀನು? ನೋಡ್ಲಿಲ್ಲ.
ಹೌದ್ರಿ.
ಕಿವಿಯಿಂದ ಏನ್ ಕೇಳಿದೆ? ಬರೀ ಸಂಸಾರದ ವಿಷಯಗಳನ್ನ ಕೇಳಿದೆಪ್ಪ.
ಹೌದ್ರಿ.
ಮತ್ತೆ ಕಿವಿ ಎಷ್ಟು ಫೇಲ್ ಆಗಿ ಹೋತು, ನೀ ಬರೀ ಇದನ್ನ ಕೇಳಿದಿಲ್ಲ. ಕಿವಿಗೆ ಸತಿ ಬ್ಯಾಸರ ಆತ್, ಯಪ್ಪ ನಿನ್ ನುಡಿ ಯಾವಾಗ ಕೇಳ್ತೀನಿ ನಾನು? ಶ್ರಾವಣ ಮಾಸ ಯಾವಾಗ ಬರುತ್ತ, ಕಾರ್ತಿಕ ಮಾಸ ಯಾವಾಗ ಬರುತ್ತ, ದಸರಾ ಯಾವಾಗ ಬರುತ್ತ, ಶಿವರಾತ್ರಿ ಯಾವಾಗ ಬರುತ್ತ, ಅವಾಗಾರ ಕೇಳ್ತೀನಿ ಪರಮಾತ್ಮ ಜಲ್ದಿ ಬರ್ಲಿ ಅಂತಂತ ಕಿವಿ ಅಂತ. ಮರ ಯಾವತ್ತರ ನಿನ್ನ ನಾಮಸ್ಮರಣೆ ಮಾಡ್ತೀನಿ, ಅವತ್ತೊಂದಿನ ಉಪವಾಸ ಇರ್ತೀನಪ್ಪ, ಬರೇ ಗೋಬಿ ಮಂಚೂರಿ ತಿನ್ನಿಸ್ತಾನ, ಬರೇ ಪಾನಿಪುರಿ ತಿನ್ನಿಸ್ತಾನ, ಬರೇ ಹೊಲಸ್ ತಿನ್ಸಾಕತ್ತ, ನನ್ಗೆ ಸಾಕಾಗೈತಿ ಅಂತ ನಾಯಿ. ನಿನ್ನ ಪಾದೋದಕ ತಗೊಳ್ಳೋದು ಯಾವಾಗ ಐತು ಪರಮಾತ್ಮ, ನಿನ್ನ ಪ್ರಸಾದ ಸ್ವೀಕಾರ ಮಾಡೋದು ಯಾವಾಗ ಐತು ಪರಮಾತ್ಮ, ನಿನ್ನ ನುಡಿದ್ ಯಾವಾಗ, ಬರೇ ನನಗೆ ಇದನ್ನ ಮಾಡಾಕತ್ನಲ್ಲಿವಾ ಅಂತು ನಾಲಿಗೆ. ನಿನಗ್ ಹೇಳ್ತು ನೀ ಕೇಳಿಲ್ಲ, ಕಿವಿ ಹೇಳ್ತು ಕೇಳಿಲ್ಲ, ಕಣ್ಣು ಹೇಳ್ತು ಕೇಳಿಲ್ಲ, ಮೂಗು ಹೇಳ್ತು ಕೇಳಿಲ್ಲ, ಚರ್ಮ ಹೇಳ್ತು ಕೇಳಿ. ನನ್ ಕರ್ಕೊಂಡ್ ಹೋಗು ಪುಣ್ಯಾಶ್ರಮ ಜಾತ್ರೆ, ದೀ ನಮಸ್ಕಾರ ಹಾಕೊಂತ ಬಂದೀವಿ, ಹಾಕೊಂಡ್ ನಡಿಯೋ, ಪಾದಯಾತ್ರೆ ಮಾಡೋನ್ ನಡಿಯೋ, ಈ ಶರೀರ ಅವ್ರ ಸಂಬಂಧ ಬಂದೈತಿ, ಹಂಗ್ ಮಾಡಿದ್ರನ ಇದ್ರಂತ ಪಾಪ ಹೋಗುತ್ತ, ಹೋಗೋನು ಅಂತದು. ಇನ್ನೊಂದ್ ಹೇಳ್ತು, ಅದನ್ನೇನ್ ಮಾಡ್ತಿದಿ, ಇಲ್ಲೇ ಡಾಬಾಕ್ ಹೋಗೋನ್ ಬಾ ಅಂತ. ಅದಕ್ಕ ನಮ್ಮ ಇವ ಐದು ಅರ್ಥ ಮಾಡ್ಕೊಂಡ್ ಬದುಕ್ತಾ ಇದ್ರೆ ಬಂಡಿ ಏನಾಗತ್ತಂದ್ರೆ ಒಬ್ಬರಿಗೊಬ್ಬರು ಸಮವಿಲ್ಲ. ಅದರ ಇಚ್ಛೆಯನ್ನು ಅರಿತು ಹೊಡೆಯದಿದ್ದರೆ ಅದರ ಅಚ್ಚು ಮುರಿಯುತ್ತದ, ಮುರಿದು ಹೋಗ್ಬಿಡ್ತೈತಿ. ಅಚ್ಚು ಅಂದ್ರೆ ಕೀಲ, ಕೀಲ ಇಟ್ಟಿರ್ತಾರಲ್ಲ ಬಂಡಿಗೆ. ಆಮೇಲೆ ಅಚ್ಚು ಅಂತಂದ್ರ ಈಗ ಆರತಿ ಗೊಂಬೆ ಹಾಕ್ತಿವಲ್ಲ ಗೌರಿ ಹುಣ್ಣಿಮ್ಯಾಗ, ಅಚ್ಚ ಹಾಕೋದಂತಾರ ನೋಡ. ಅಂದ್ರೆ ಇದೆಲ್ಲ ಮುರಿದು ಹೋಗ್ಬಿಡ್ತೈತಿ ಶರೀರ, ಎದಕ್ಕೂ ಬರೋದಿಲ್ಲ. ಎದಕ್ಕೂ ಬರ್ಲಾರ್ದಾಗ ಎಲ್ಲ ಹೋದ್ಮೇಲೆ ನೀ ಏನ್ ಮಾಡವಪ್ಪ ಬಂದು? ಕುತ್ಕೊಂಡ್ರೆ ನಿಲ್ಲಾಕ್ ಬರುದಿಲ್ಲ, ನಿಂತ್ಕೊಂಡ್ರೆ ಕೂಡಾಕ್ ಬರುದಿಲ್ಲ, ಅವ್ರು ಹೇಳಿದ್ ಕೇಳಂಗಿಲ್ಲ. ಒಬ್ರು ಇದ್ದವ್ರು ನಾಲ್ಕು ಮಂದಿ ಕಾಣಕತ್ತಾರ ನಿನಗ. ಅವೇನೋ ಹೋದ್ನಂತಪ್ಪ, ಡಾಕ್ಟರ್ ಹತ್ರ, ಸಾಹೇಬ್ರ ನನಗ ಇಬ್ಬಿಬ್ರು ಕಾಣಕತ್ತಾರ್ರಿ ನೋಡ್ರಿ, ನನ್ ಕಣ್ ಪರೀಕ್ಷೆ ಮಾಡ್ರಿ ಅನ್ನಂತ. ಆಯ್ತಪ್ಪ, ನೀವು ಇಬ್ಬಿಬ್ರು ಕಾಣಕತ್ತಾರ ಅಂತ ಬಂದಿಯಲ್ಲ, ನೀವು 4 ಮಂದಿ ಯಾಕೆ ಬಂದಿರೋ ಮರ್ರೆ, ಒಬ್ಬನ ಬರ್ಬೇಕಿಲ್ಲ ಅನ್ನಂತ. ಅವ ಒಬ್ಬನ ಬಂದಿಂದಂತ, ಅವ ಇವನಂತ, ನಿನಕ್ಕಿಂತ ನಾನಾ ಚಲೋ ಮರ ಹೋಗ್ತೀನಿ ಅನ್ನಂತ. ಅಂದ್ರ ಕಣ್ಣು ಎಲ್ಲ ಮಂಜಾದ್ಮೇಲೆ, ಕಿವಿ ಎಲ್ಲ ಮಂದಾದ್ಮೇಲೆ, ಇಂದ್ರಿಯಗಳು ಶಿಥಿಲ ಆದ್ಮೇಲೆ ಏನ್ ಮಾಡವ, ಶರೀರ ಕುಂದ್ರಾಕ ಶಕ್ತಿನೇ ಇರಂಗಿಲ್ಲ ಅವಾಗ. ಹೋಗ್ಲಿ ಬಿಡಪ್ಪ, ಹಂಗ ಅದು ಶರೀರ ಗುಣಧರ್ಮ ಅದ.
ಹೌದ್ರಿ.
ಹಾಗಾಗಿ ಈ ಶರೀರದೊಳಗೆ ಶಕ್ತಿ ಇರ್ಬೇಕಾದ್ರ, ಈ ಕಣ್ಣಿನಲ್ಲಿ ನೋಡುವಂತ ಶಕ್ತಿ ಇರ್ಬೇಕಾದ್ರೆ, ಕಿವಿಗಳಲ್ಲಿ ಕೇಳೋ ಶಕ್ತಿ, ಸಂಸಾರಕ್ಕಾಗಿ ಕಿವಿ ಉಪಯೋಗ ಮಾಡಬೇಡ್ರಿ. ಸಂಸಾರದ ವಿಷಯಗಳನ್ನ ನೋಡೋ ಸಂಬಂಧ ಕಣ್ಣು ಉಪಯೋಗ ಮಾಡಬೇಡ್ರಿ. ಕೈ, ಕಾಲು, ಕಣ್ಣು, ಮೂಗು ಇವೆಲ್ಲವನ್ನು ಕೂಡ ಪರಮಾತ್ಮನಿಗಾಗಿ ಉಪಯೋಗ ಮಾಡ್ರಿ. ಅವಾಗ ಈ ಬಂಡಿ ಬರೋಬ್ಬರಿ ಇರ್ತೈತಿ. ಅದಕ್ಕ ಒಬ್ರು ಮಹಾತ್ಮರು ಹೇಳ್ತಾರ ನೋಡ್ರಿ. ನಾವು ಹಾಡಾಡ್ತಿದ್ರದ್ದು ಏನಾಯ್ತದ? ಕಣ್ಣು ಕಾಲು ಕೈ ಮೂಗು ಮೇಲೆ ನಾಲಿಗೆ ಇರಲಿಕ್ಕಾಗಿ ಅರುಣು ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ, ಇಂಥ ಮಾನವ ಜನ್ಮ ಸಿಕ್ಕೀತೇನ್ರು. ಹರಿದರ ಮೋಹಕ್ಕಾಗಿ ಹರನ ಪೂಜೆ ಮಾಡೋದು ಬಿಟ್ಟು, ಹರಿದರ ಮೋಹಕ್ಕಾಗಿ ಹರನ ಪೂಜೆ ಮಾಡೋದು ಬಿಟ್ಟು ಬರೀದೇ ನಿದ್ರೆ ಮಾಡಿ ಕೆಟ್ಟೀರಪ್ಪಯ್ಯ. ಅರುಣೋದಯದ ಮುನ್ನ ಗುರು ಧ್ಯಾನ ಮಾಡಿದರೆ, ಅರುಣೋದಯದ ಮುನ್ನ ಗುರು ಧ್ಯಾನ ಮಾಡಿದರೆ ಪರಮಾನಂದ ಪ್ರಾಪ್ತಿಯು ನಿಮಗೆ ಆಗುವುದಪ್ಪಯ್ಯ. ಎಂಥ ಇದು ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ, ಇಂಥ ಮಾನವ ಜನ್ಮ ಸಿಕ್ಕೀತೇನ್ರೋ. ಕಣ್ಣು ಕೈ ಕಾಲು ಮೂಗು ಮೇಲೆ ನಾಲಿಗೆ ಇರಲಿಕ್ಕಾಗಿ, ಕಣ್ಣು ಕೈ ಕಾಲು ಮೂಗು ಮೇಲೆ ನಾಲಿಗೆ ಇರಲಿಕ್ಕಾಗಿ ಹರನ ಧ್ಯಾನ ನೀವು ಮರ್ತೀರಪ್ಪಯ್ಯ. ಕಾಲ ಯಮನರು ಬಂದು ಕಾಲಿಡಿದು ಎಳೆವಾಗ, ಕಾಲ ಯಮನರು ಬಂದು ಕಾಲಿಡಿದು ಎಳೆವಾಗ ತಾಳು ನೀ ತಾಳು ತಾಳೆಂದರ ಹೆಂಗ ತಾಳೇರಪ್ಪಯ್ಯ ಎಂಥ. ಹಿಂಗ ಹುಟಾನಿ ಒಳಗ ಹಾಡ್ಬೇಕು. ನೀವೆಲ್ಲ ದೊಡ್ಡ ವಿದ್ವಾಂಸರು, ನಮಗ್ ಹೇಳ್ಬೇಕು, ನಾವು ನಿಮಗ್ ಹೇಳೋದು. ಹಾಗೆ ಇದು ಎಂಥ ಮಾನವ ಜನ್ಮಪ್ಪ, ಏನ್ ಕೆಡ್ಸ್ಬಿಟ್ರಿ ಮರಯ. ಅದಕ್ಕ ಪುರಂದರದಾಸರು ಮಾನವ ಜನ್ಮ ದೊಡ್ಡದಯ್ಯ, ಇದನ್ನು ಹಾನಿ ಮಾಡಿಕೊಳ್ಳಲು ಬೇಡಿರಯ್ಯ.
ಇದನ್ನು ಹಾನಿ ಮಾಡಿಕೊಳ್ಳಲು ಬೇಡಿರಿ ಹುಚ್ಚಪ್ಪಗಳಿರ. ಹಾನಿ ಮಾಡ್ಬ್ಯಾಡ್ರಿ, ಸಂಸಾರ ಬಿಡಬ್ಯಾಡ್ರಿ, ಮಡದಿ ಬಿಡಬ್ಯಾಡ್ರಿ, ಮಕ್ಳು ಬಿಡಬ್ಯಾಡ್ರಿ, ದುಡಿಯೋದ್ ಬಿಡಬ್ಯಾಡ್ರಿ. ಆದ್ರ ಇಷ್ಟು ಚಲೋ ಮಡದಿ ಸಿಗ್ಬೇಕಾದ್ರ ನಿನ್ನ ಆಶೀರ್ವಾದ, ಇಷ್ಟು ಚೆನ್ನಾಗಿ ಸಂಸಾರ ನಡೆಸ್ಬೇಕಾದ್ರ ನಿನ್ನ ಆಶೀರ್ವಾದ, ಇದೆಲ್ಲ ನಿಂದ ಅಂತ ಮನಸ್ನ್ಯಾಗಿರ್ಲಿಪ್ಪ. ಹಗಲು ರಾತ್ರಿ ಅದ್ರಾಗ ಕಾಲ ಕಳಿಬೇಡ. ಅದ್ರಾಗ ಕಾಲ ಕಳೆದ್ಮೇಲೆ ಅವ ಬಂದು ಕಾಲ ಯಮನರು ಬಂದು ಕಾಲ್ ಹಿಡಿದು ಎಳಿತಾರ ಅವ್ರು. ಯಮದೂತರು ಬಂದು ಕಾಲ್ ಹಿಡಿದು ಎಳೆಯುವಾಗ ತಾಳು ನಿಲ್ಲ ನಿಲ್ಲ ಅಂದ್ರೆ ಹೆಂಗಪ್ಪ, ಗುಡಿಗೆ ಹೋಗಿ ಬರ್ತೀನಿ, ಮಠಕ್ಕೆ ಹೋಗಿ ಬರ್ತೀನಿ ತಡೀರಿ ಅಂದ್ರೆ ಹೆಂಗಪ್ಪ, ನಿನಗೆ ಇಷ್ಟು ದಿನ ಹೋಗಾಕ ಬಿಟ್ಟಿದ್ವಿ, ಹೋಗ್ಲಾರ್ದ ಈಗೇನ್ ಮಾಡ್ತಿ ಹೋಗಿ ಅಂತಾರ ಅವ್ರು. ಇರುವಾಗ ಹೋಗ್ಲಿಲ್ಲ, ಕಾಲ್ ಚೆನ್ನಾಗಿದ್ದಾಗ ಶ್ರೀಶೈಲ ಪಾದಯಾತ್ರೆ ಮಾಡ್ಲಿಲ್ಲ, ವೀರೇಶ್ವರ ಪುಣ್ಯಾಶ್ರಮಕ್ಕೆ ಹೋಗ್ಲಿಲ್ಲ, ಶಿವರಾತ್ರಿಗೆ ಶಿವಯೋಗ ಮಂದಿರಕ್ಕೆ ಹೋಗ್ಲಿಲ್ಲ, ಸಿದ್ಧಾರೂಢಪ್ಪ ಅವ್ರ ಹತ್ರ ಹೋಗ್ಲಿಲ್ಲ. ಈ ಕಾಲ್ ಹೋಗ್ಯಾವು, ನಿನ್ ಕರ್ಕೊಂಡು ಹೋಗಕ್ ಇಬ್ರು ಬೇಕು. ಇನ್ನೊಂದಿನ ಇನ್ನೊಂದ್ ಸ್ವಲ್ಪ ದಿವ್ಸ ಆದ್ರೆ ನೀನ್ ಹೊತ್ಕೊಂಡು ಹೋಗಕ್ 4 ಮಂದಿ ಬೇಕು, ಈಗ ಹೋಗ್ತೀನಿ ಅಂತೇನು ಬಾ ಅಂದವ. ತಡ್ರಿ ಹೋ ಮಾರಾಯ, ಹೋಗಿ ಮಲ್ಲಯ್ಯ ನೋಡಿ ಬರ್ತೀನಿ. ಇದ್ದಾಗ ಏನ್ ನೋಡಿದಪ್ಪ, ಹಗಲು ರಾತ್ರಿ ಬರೀ ಮೊಬೈಲ್ ನೋಡಿದೆ, ಬರೀ ಅವ್ರ ಇವ್ರನ್ನೆಲ್ಲ ಸ್ತ್ರೀಯರ್ ನೋಡ್ಕೊಂತ ನಿಂತಿ ಬಜಾರ್ನ್ಯಾಗ. ತಡಿಯೋ ಮಲ್ಲಯ್ಯ ಅಂತೀನಿ, ಮತ್ ಬರೇ ಬಾಯಿ ತುಂಬ ಬರೀ ಗುಟ್ಕಾ ಹಾಕೊಂಡೆಪ್ಪ, ತಂಬಾಕ್ ಹಾಕೊಂಡೆಪ್ಪ, ಬಿಡಿ ಸೇದಿದೆಪ್ಪ, ಮಾಂಸ ತಿಂದೆಪ್ಪ, ಇದಕ್ಕ ಮಾಡಿದಿಲ್ಲಪ್ಪ ನಾಲಿಗೆ, ಅದಕ್ಕೆ ಒಲ್ಲೆ ಅನ್ನಕತೈತದ ನಾಲಿಗೆ ಅಂದ. ಗುರುಗಳ ಪಾದ ಮುಟ್ಟಿ ಬರ್ತೀನಿ ಮರ, ಕೈಯ ಬರೇ ತಂಬಾಕ್ ಹಾಕೊಂಡ್ ತಿಕ್ಕೊಂಡಿದ್ದಿ, ಇಸ್ಪೆಟ್ ಆಡಿದಿ, ಗಾಂಜಾ ಸೇದಿದಿ, ಅವ್ರ ಇವ್ರನ್ನ ಹೊಡೆದಿದ್ದಿ, ಬರೇ ಲಂಚ ತಗೊಂಡಿದ್ದಿ, ಈಗ ಯಾಕೆ ಮುಟ್ತೀವೋ ಮರ, ಬ್ಯಾಡಪ್ಪ ನೀ ಬಂದ್ ಮುಟ್ಟೋದ ಬ್ಯಾಡ ಮರ, ನಿನ್ ಕೈ ನನ್ನ ಹತ್ರ ತರಬೇಡ ಅನ್ನಕತ್ತಾನವ. ಕಾಲು ಅವು ಹೋಗ್ಬೇಡ, ಕೈ ತರಬೇಡ, ನೀ ನನ್ ನೋಡಕ್ ಬರ್ಬೇಡ ಅಂತ ಹೇಳಕತ್ತಾನವ. ಅದಕ್ಕೆ ಇದ್ದಾಗ ನಾವು ಚೆನ್ನಾಗಿದ್ದಾಗ ಇವುಗಳನ್ನ ಉಪಯೋಗ ಮಾಡ್ಕೋಬೇಕು. ನಾವು ಇವುಗಳನ್ನ ಉಪಯೋಗ ಮಾಡದೇ ಇದ್ದರೆ ಅವುಗಳನ್ನ ನಾವು ಕಳ್ಕೊಂಡ್ಬಿಡ್ತೀವಿ ಅದ್ರ ವ್ಯವಸ್ಥೆನ. ನೀನು ರೊಟ್ಟಿ ಉಣ್ತಾ ಇರ್ಬೇಕು, ಚಪಾತಿ ಉಣ್ತಾ ಇರ್ಬೇಕು, ಏನಾರ ತಿಂತಾ ಇರ್ಬೇಕು ಬಾಯಿಲೆ. ನೀ ಬರೇ ಅನ್ನನ ನುಂಗ್ಕೊಂತ ಕುಂತಂದ್ರ ಹಲ್ಲಂತಾವು ನಮ್ದೇನ್ ಕೆಲಸ ಇಲ್ಲ ಇವನ ಹತ್ರ ಅಂತ ಉದುರಿ ಹೋಗ್ಬಿಡ್ತಾವ, ಉದುರಿ ಹೋಗ್ಬಿಡ್ತಾವ. ಮತ್ ಕಣ್ಣು ಅಷ್ಟ, ಇವ ಏನಪ್ಪ ದೇವ್ರ ನೋಡಂಗಿಲ್ಲ, ಬ್ಯಾಡ ನಾವು ಹೋಗೋಣ ಅಂತ ಹೋಗ್ಬಿಡ್ತಾವ. ಕಣ್ಣು ಹೋದು, ಕೈ ಹೋದು, ಕಾಲ್ ಹೋದು, ನೀ ಹೋಗುದಟ್ಟ ಉಳ್ದೈತಿ. ಅದಕ್ಕ ಮತ್ ನೀ ಯಾರು ಏನ್ ಮಾಡ್ತಿ ಬಾ ಅಂತ ಕರ್ಕೊಂಡು ಹೋಗ್ಬಿಡ್ತಾರ ಅವ್ರು. ಅದಕ್ಕೆ ಮಾನವ ಜನ್ಮ ದೊಡ್ಡದೈತಿ, ಇದನ್ನ ಉಪಯೋಗ ಮಾಡ್ಕೊಳ್ರಿ. ಈ ಮಾನವ ದೇಹಕ್ಕೆ ಕಾಲುಗಳೇ ಗಾಲಿಗಳು. ಇದರ ಗಾಲಿಗಳು ಯಾವ್ದಪ್ಪ ಅಂದ್ರೆ ಕಾಲು. ಇದು ದೇಹ ತುಂಬಿದ ಬಂಡಿ. ಇದ್ರೊಳಗೆ ಏನೆಲ್ಲ ಅನರ್ಘ್ಯ ರತ್ನಗಳು ಇದ್ರದಾಗ ಅದಾವ. ಕಂಪ್ಯೂಟರ್ ಕಂಡಿಡಿದದ್ದು ಇದ ದೇಹದಿಂದನ. ಮತ್ತ ಎಲ್ಲವನ್ನು ಕೊಡಿ, ಇಲ್ಲೆಲ್ಲ ನಡೆದೈತಲ್ಲ. ಈ ದೇಹ ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗತ್ತ?
ಅದಕ್ಕ ಈ ದೇಹವನ್ನು ಕೊಟ್ಟಿರುವುದು ದೇವಾಲಯ ಮಾಡ್ಕೊಳಕ, ದೇವರ ಸಾಕ್ಷಾತ್ಕಾರ ಮಾಡ್ಕೊಳಕ.
ಹ್ಮ್ ಹ್ಮ್ ಹ್ಮ್.
ಮತ್ ನಾವ್ ಇದನ್ ಮಾಡ್ಕೊಳ್ಳಿಲ್ಲಪ್ಪ ಅಂದ್ರ ಅದ್ರ ಅಚ್ಚು ಮುರಿತೈತಿ.
ಹೌದ್ರಿ.
ಮುರಿತೈತಿ. ಬರೇ ಬೇಡವಾದ ವಿಚಾರಗಳನ್ನ ಇದ್ರ ತುಂಬಿಕೊಂಡೆಪ್ಪ ಅಂದ್ರ ಅದು ಬಹಳ ಲೋಡ್ ಆಗಿ ಈಗ ಮೊಬೈಲ್ ಏನಾಗತ್ತ, ಎಷ್ಟ್ ಬೇಕ ಅಷ್ಟ ಅದ್ರಾಗ ಹೆಚ್ಚಾತಪ್ಪ ಅಂದ್ರ ಸ್ಟ್ರಕ್ ಆಗತ್ತ ಅದು.
ಹೌದ್ರಿ.
ಅದು ನಾವ್ ಏನ್ ಮಾಡಿದ್ರು ಸ್ಕ್ರೀನ್ ಮೇಲೆ ಕೆಳಗ ಆಗುದಿಲ್ಲ, ಫೋನ್ ಸ್ವಿಚ್ ಆಫ್ ಆಗತ್ತೆ ಪದೇ ಪದೇ.
ಹೌದ್ರಿ.
ಏ ಸಾಕು ಮಾರಾಯ ಅಂದ್ರ ಅತಿ ಲೋಡ್ ಆತ ಅದಕ್ಕ. ಇವನು ಎಷ್ಟ್ ಬೇಕ ಅಷ್ಟ ಮಾಡ್ಲಿಲ್ಲ, ವಿಪರೀತ ಸಂಸಾರದ ವ್ಯಾಮೋಹಕ್ಕೆ ಬಿದ್ದು ತನ್ನ ಬದುಕು ಕಳ್ಕೊಂಡ್ಬಿಟ್ಟ. ಅದರ ಅಚ್ಚು ಮುರಿಯಿತ್ತು ಗುಹೇಶ್ವರ ಅಂತ ಅಲ್ಲಮರ್ ಮ್ಯಾಗ ಹಾಕತ್ರಿ. ಅದಕ್ಕ ಇದು ಚೆನ್ನಾಗಿರ್ಬೇಕಾದ್ರ ಅಲ್ಲಮನ ಧ್ಯಾನ ಮಾಡೋನು, ಬಸವನ ಧ್ಯಾನ ಮಾಡೋನು, ಕುಮಾರೇಶನ ಧ್ಯಾನ ಮಾಡೋನು, ಸಿದ್ಧಲಿಂಗರ ಧ್ಯಾನ ಮಾಡೋನು, ಸಜ್ಜಲಗುಡ್ಡದ ಶರಣಮ್ಮನವರು, ಗುಡ್ಡಾಪುರದ ಅನಂತಾಯಿಯವರು, ಅಥಣಿ ಮುರುಗೇಂದ್ರ ಶಿವಯೋಗಿಗಳು, ಇಂತಹ ಎಲ್ಲ ಮಹಾತ್ಮರ ಧ್ಯಾನ ಮಾಡ್ಯಾರ ನಮ್ಮ ಜೀವನನ ಪಾವನ ಮಾಡ್ಕೊಳ್ಳೋನು. ಆ ಮೂಲಕ ಈ ದೇಹಕ್ಕ ನಾವು ಗೌರವ ತಂದ್ಕೊಡೋನು. ಶರಣ ಶರಣಾರ್ಥಿ.
ಶರಣ ಶರಣಾರ್ಥಿ.